ಸಂಚಿಕೆ ಶುರುವಿನಲ್ಲಿ ಶ್ರುತಿ ಕಸ್ಟಮರ್ಗೆ ಸ್ಪೂನ್ ಕೊಡದೆ ಲೇಟ್ ಮಾಡ್ತಿರ್ತಾಳೆ. ಆಗ ನಿಧಿ ಬಂದು ಕಸ್ಟಮರ್ ಸ್ಪೂನ್ ಕೇಳ್ತಿದ್ದಾರೆ, ಎಷ್ಟೊತ್ತು ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾಳೆ. ಆಗ ಸಾರಿ ಕೊಡ್ತೀನಿ ಅಂತ ಹೇಳ್ತಾಳೆ ಶ್ರುತಿ. ಆಗ ರವಿ ಇದ್ಕೊಂಡು ಕಸ್ಟಮರ್ ಬಂದು ಕೇಳಿದ ತಕ್ಷಣ ನೋಡ್ದ ಎಷ್ಟು ಬೇಗನೆ ಎದ್ದೋಡ್ ಬಂದು ಸ್ಪೂನ್ ಕೊಟ್ಟರು ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು ಅವ್ರು ತಾನೇ ದುಡ್ಡು ಎಣಿಸ್ಕೊಳೋದು, ನಾವು ದುಡ್ಡು ಮಾತ್ರ ಈಸ್ಕೊತಿರಲ್ಲ, ಅವ್ರು ತಾನೇ ಎಲ್ಲ ನೋಡ್ಕೊಬೇಕು, ನೋಡ್ಕೊಂಡ್ಲೆ ಬಿಡು ಅಂತ ಹೇಳ್ತಾಳೆ ಶ್ರುತಿ. ಆಗ ರವಿ ಇದ್ಕೊಂಡು ನಾವಿಬ್ಬರು ಕೂಡ ಸ್ಯಾಲ್ರಿಗೋಸ್ಕರನೇ ಕೆಲಸ ಮಾಡ್ತಾ ಇರೋದು ಅಂತ ಹೇಳ್ತಾನೆ ರವಿ. ಆಯಿತು ಬಿಡು, ಇವಾಗೇನು ಅಂತ ಹೇಳ್ತಾಳೆ ಶ್ರುತಿ. ಇಬ್ಬರು ಹಾಗೆ ಜಗಳ ಆಡ್ತಿದ್ದಾಗ ರವಿ ಇವಾಗೇನು ಜಗಳ ಮಾಡ್ತೀಯಾ ಅಂತ ಕೇಳ್ತಾನೆ ರವಿ. ಅದನ್ನು ಕೇಳಿ ಶ್ರುತಿ ಹೋಗ್ಲಿ ಬಿಡು, ನನಗೊಂದು ಸೂಪ್ ಮಾಡಿಕೊಡು, ತುಂಬ ಕೆಲಸ ಮಾಡಿ ಮಾಡಿ ನನಗೆ ಸುಸ್ತಾಗಿದೆ ಅಂತ ಹೇಳ್ತಾಳೆ. ಹೋಗಿ ನೀತು ಹತ್ರ ಬಿಲ್ ಹಾಕ್ಸ್ಕೊಂಬ ಅಂತ ಹೇಳ್ತಾನೆ ರವಿ. ಆಗ ಶ್ರುತಿ ಇದ್ಕೊಂಡು ಏನೂ ಬೇಕಾಗಿಲ್ಲ, ನೀನು ಮಾಡಿಕೊಡೋದು ಬೇಡ, ಏನೂ ಬೇಡ, ನಾನು ಬೇರೆ ಕುಕ್ ಹತ್ರ ತರಿಸ್ಕೊತೀನಿ ಸೂಪು ಅಂತ ಹೇಳ್ತಾಳೆ ಶ್ರುತಿ. ಅದನ್ನು ಕೇಳಿ ರವಿ ನಾನೇ ಬೆಸ್ಟ್ ಕುಕ್ ಅಂತ ಹೇಳ್ತಾಯಿದ್ದೆ, ಈಗ ಬೇರೆ ಕುಕ್ ಹತ್ರ ತರಿಸ್ಕೊತೀಯ ಅಂತಂದಾಗ ಆಗ ಆವಾಗ ಅದು ಇವಾಗಲ್ಲ ಅಂತ ಹೇಳ್ತಾಳೆ ಶ್ರುತಿ. ಅಲ್ಲಿಂದ ಶ್ರುತಿ ಹೊರಟಿರ್ತಾಳೆ. ಆಗ ರವಿ ಇದ್ಕೊಂಡು ನೀನು ನಮ್ಮ ಮನೆಯಲ್ಲಿ ನನಗೆ ಕಾಟ ಕೊಡ್ತಿದ್ದೆಲ್ಲ, ಇವಾಗ ನೋಡು ನಿನಗೆ ಇಲ್ಲಿ ಕಾಟ ಕೊಡ್ತೀನಿ ನಾನು ಅಂತ ಹೇಳ್ತಾನೆ ರವಿ. ಹಾಗೆ ಈ ಕಡೆ ಚೇತು ಹಾಗೂ ಸೂರ್ಯ ಇಬ್ಬರೂ ಮಾತಾಡ್ತಾ ನಿಂತಿರ್ತಾರೆ. ಸೂರ್ಯ ಎದ್ಕೊಂಡು ಏನಾಗಿದೆಯೋ ಗಾಡಿಗೆ, ರಿಪೇರಿಗೆ ಬಿಡಬೇಕಾಗಿತ್ತಲ್ವಾ ಅಂತ ಕೇಳ್ತಾನೆ. ಅದೇನೋ ಗೊತ್ತಿಲ್ಲ ಮಗ, ಆವಾಗ ಅವಾಗ ಹಂಗೆ ನಿಂತು ಹೋಗ್ತಾ ಇರ್ತದೆ ಅಂತ ಹೇಳ್ತಿರ್ತಾನೆ ಚೇತನ್.
ಅದೇ ರೋಡಲ್ಲಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅರುಣ್ ಕುಮಾರ್ ಹೆಲ್ಮೆಟ್ ಹಾಕದೆ ಬೈಕಲ್ಲಿ ಫೋನಲ್ಲಿ ಮಾತಾಡ್ತಾ ಬರ್ತಿರ್ತಾರೆ.
ಆಗ ಸೂರ್ಯ ಎದ್ಕೊಂಡು ಕಸ್ಟಮರ್ ಮುಂದೆ ಎಲ್ಲ ತಲೆ ತಗ್ಸಂಗೆ ಮಾಡ್ಕೊಂಬೇಡ, ಫಸ್ಟ್ ರೆಡಿ ಮಾಡಿಸ್ಕೊರೋ ಗಾಡಿನ ಅಂತ ಹೇಳ್ತಾನೆ ಸೂರ್ಯ.
ಅದನ್ನ ದೂರದಿಂದ ಗಮನಿಸಿದಂತ ಸೂರ್ಯ ಚೇತನ್ಗೆ ಅವನವನೇ ಅಲ್ವಾ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾನೆ ಚೇತನ್.
ಆಗ ಚೇತನ್ ಇದ್ಕೊಂಡು ಸರಿ ಆಯಿತು ಅಂತ ಹೇಳ್ತಾನೆ. ಹಾಗೆ ಈ ಕಡೆ ವರುಣು ಗಾಡಿಯಲ್ಲಿ ಹೋಗ್ತಾ ಇರ್ತಾನೆ.
ಇರೋ ಇರೋ ಮಾಡ್ತೀನಿ ಅಂತ ಹೇಳ್ತಾ ತನ್ನ ಮೊಬೈಲ್ ತಗೊಂಡು ವಿಡಿಯೋ ಮಾಡೋಕೆ ಶುರು ಮಾಡ್ತಾನೆ.
ಅವ್ರ ಅಮ್ಮನಿಗೆ ಮಾತ್ರೆ ಖಾಲಿಯಾಗಿದೆ, ತುಂಬ ತಲೆ ಸುತ್ತು ಅಂದ್ಬಿಟ್ಟು ಮಾತ್ರೆ ತಗೊಂಡು ಹೋಗೋದಕ್ಕೆ ಬಂದಿರ್ತಾನೆ.
ಆಗ ಚೇತನ್ ಯಾಕೋ ವಿಡಿಯೋ ಮಾಡ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದಾಗ ಅಲ್ಲ ಕಣೋ, ಎಲ್ರಿಗೂ ರೂಲ್ಸ್ ಪಾಠ ಮಾಡ್ತಾನೆ, ಇವನ್ಗೆ ಸರಿಯಾಗಿ ಪಾಠ ಕಲಿಸ್ತೀನಿ ನೋಡ್ತಿರು ಅಂತ ಹೇಳಿ ಮತ್ತೆ ವಿಡಿಯೋ ಮಾಡೋಕೆ ಶುರು ಮಾಡ್ತಾನೆ.
ಹೆಲ್ಮೆಟ್ ಹಾಕದೆ ಗಾಡಿ ಓಡಿಸ್ಕೊಂಡು ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನು ನೋಡಿದ ಸೂರ್ಯ ಲೇ ಇವನು ಅವನೇ ಕಾಣೆ ತಾನೇರೋ ಅಂತ ಹೇಳ್ತಾನೆ ಚೇತನ್ಗೆ.
ಚೇತನ್ ಎಷ್ಟೇ ಹೇಳಿದ್ರು ಸೂರ್ಯ ಕೇಳ್ತಿರಲ್ಲ.
ಹೌದು ಕಣೋ ಅವನೇ ಮಗ ಅಂತ ಹೇಳ್ತಾನೆ ಚೇತನ್.
ಆಗ ಚೇತನ್ ಅಲ್ಲ ಕಣೋ, ರೂಲ್ಸ್ ನಮಗ್ ಮಾತ್ರ ಕಣೋ, ಅವ್ರಿಗೆ ಅಪ್ಲೈ ಆಗಲ್ಲ ಅಂತ ಹೇಳಿದಾಗ ಯಾಕೆ ಅವನು ಈ ದೇಶದವನಲ್ಲ, ಈ ದೇಶದಲ್ಲಿ ಪೊಲೀಸರು ರೂಲ್ಸ್ ನ ಫಾಲೋ ಮಾಡಬೇಕು, ಜನಸಾಮಾನ್ಯರು ಫಾಲೋ ಮಾಡಬೇಕು.
ಆಗ ಸೂರ್ಯ ಎದ್ಕೊಂಡು ಮೊಬೈಲ್ ತಗೊಂಡು ಮೊಬೈಲಲ್ಲಿ ಅವನ ಗಾಡಿ ರೆಕಾರ್ಡ್ ಮಾಡ್ಕೊತಾ ಇರ್ತಾನೆ ಗಾಡಿ ಓಡಿಸ್ಕೊಂಡು ಹೋಗೋದನ್ನು. ಚೇತನ್ ಇದ್ಕೊಂಡು ಲೇ ಮಗ ಇದನ್ನೆಲ್ಲ ಯಾಕೋ ರೆಕಾರ್ಡ್ ಮಾಡ್ಕೊತಿದ್ಯಾ, ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಇದೆಲ್ಲ ಬೇಡ ಅಂತ ಹೇಳ್ತಾನೆ ಚೇತನ್.
ಅಲ್ಲಿ ಮತ್ತೊಂದು ಸಾಕ್ಷಿ ಅವನೇ ಹುಡುಕೊಟ್ಟ, ನೋಡಲಿ ನೋ ಪಾರ್ಕಿಂಗ್ ಜಾಗದಲ್ಲಿ ಗಾಡಿ ನಿಲ್ಸವನೆ ಅಂತ ಹೇಳಿ ಮತ್ತೆ ಅದನ್ನ ವಿಡಿಯೋ ಮಾಡೋಕೆ ಶುರು ಮಾಡ್ತಾನೆ.
ಆಗ ಸೂರ್ಯ ಎದ್ಕೊಂಡು ರೂಲು ರೆಗ್ಯುಲೇಷನ್ ಅಂತ ಮಾತಾಡ್ತಾನೆ, ನಮಗೆಲ್ಲ ಫೈನ್ ಹಾಕ್ತಾನೆ, ಇವನಿಗೆ ಹೆಲ್ಮೆಟ್ ಹಾಕ್ದಿರ ಗಾಡಿ ಓಡಿಸ್ಕೊಂಡು ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ದಾನೆ, ಇವನಿಗೆ ಸರಿಯಾಗಿ ಮಾಡ್ಬೇಕು ಕಣೋ ಅಂತ ಹೇಳ್ತಾನೆ ಸೂರ್ಯ.
ಈ ಕಡೆ ಇನ್ಸ್ಪೆಕ್ಟರ್ ಅರುಣ್ ತನ್ನ ತಾಯಿಗೆ ಹುಷಾರಿಲ್ದಿರೋದ್ರಿಂದ ಮೆಡಿಕಲ್ ಶಾಪಿಗೆ ಹೋಗಿ ಮೆಡಿಸಿನ್ಸ್ನೆಲ್ಲ ತಗೋತಾ ಇರ್ತಾರೆ. ನೋಡ ಅಲ್ಲಿ ನೋ ಪಾರ್ಕಿಂಗ್ ಜಾಗದಲ್ಲಿ ಗಾಡಿ ನಿಲ್ಸಿದಾನೆ, ಅದೇ ನಾವೇ ಏನಾದ್ರೂ ಗಾಡಿ ನಿಲ್ಸಿದ್ರೆ ಸುಮ್ಮನೆ ಇರ್ತಿದ್ನಾ, ಇಷ್ಟುದ್ದ ಬಿಲ್ ಹಾಕ್ತಿದ್ದ, ನೋಡ್ತಿರು ಇವಾಗ ಏನ್ ಮಾಡ್ತೀನಿ ಅಂತ ಹೇಳಿ ತನ್ನ ಕಾರ್ ಡಿಕ್ಕಿನ ಓಪನ್ ಮಾಡಿ ಕಾರಲ್ಲಿರೋ ಚೈನು ಹಾಗೂ ಕೀನ ತಗೊಂಡ್ ಬರ್ತಾನೆ.
ಆಗ ಚೇತನ್ ಎದ್ಕೊಂಡು ರೂಲು ರೆಗ್ಯುಲೇಷನ್ ಎಲ್ಲ ನಮಗೆ ಕಣೋ ಅಂತ ಹೇಳ್ತಾನೆ. ಆಗ ಚೇತು ಇದ್ಕೊಂಡು ವಿಡಿಯೋ ಡಿಲೀಟ್ ಮಾಡು ಮಗ, ಇದೆಲ್ಲ ನಮ್ಮಂಥವ್ರಿಗೆಲ್ಲ ಬೇಡ ಕಣೋ ಅಂತ ಹೇಳ್ತಿರ್ತಾನೆ. ಸೂರ್ಯ ಎಷ್ಟು ಹೇಳೋದು ಕೇಳ್ದಿರಾ ವರುಣ್ ಗಾಡಿಗೆ ಬೀಗ ಹಾಕೋದಕ್ಕೆ ಹೋಗ್ತಾನೆ.
ಆಗ ಚೇತನ್ ಏನು ಇದು ಕಾರಲ್ಲಿ ಇದನ್ನೆಲ್ಲ ಇಟ್ಕೊಂಡಿದ್ಯಾ ಅಂತ ಹೇಳಿದಾಗ ಮನೆ ಬೀಗ ಹಾಕೋಕಂತ ಇಟ್ಕೊಂಡಿದ್ದೆ, ಇವಾಗ ಇದಕ್ಕೆ ಉಪಯೋಗ ಆಯ್ತು ಅಂತ ಹೇಳಿ ನೋ ಪಾರ್ಕಿಂಗ್ ಜಾಗದಲ್ಲಿರೋ ಇನ್ಸ್ಪೆಕ್ಟರ್ ಅರುಣ್ ಕುಮಾರ್ ಗಾಡಿನ ಲಾಕ್ ಮಾಡಿ ಕೀ ತಗೊಂಡ್ಬರ್ತಾನೆ.
ಆಗ ಚೇತು ಕಿತ್ಕೊಳಕ್ಕೆ ಹೋದಾಗ ಲೇ ನಾನು ಯಾರ ಮಾತು ಕೇಳಲ್ಲ ಅಂತ ನಿನ್ಗೆ ಗೊತ್ತು ತಾನೆ, ಕಲ್ದಿರ ನಿಂತ್ಕೊ ಅಂತ ಹೇಳಿ ಸೂರ್ಯ ಬೈತಾ ಇರ್ತಾನೆ.
ತನ್ನ ತಾಯಿಗೆ ಹುಷಾರಿಲ್ದಿರೋದ್ರಿಂದ ಮೆಡಿಸಿನ್ ತಗೊಂಡು ಅರ್ಜೆಂಟ್ ಆಗಿ ಬೈಕ್ ಹತ್ತಿ ಹೊರಡ್ತಾ ಇರ್ತಾನೆ ಅರುಣ್.
ಆಗ ವರುಣ್ ಮಾತ್ರೆ ತಗೊಂಡು ಅಲ್ಲಿಗೆ ಬರ್ತಾನೆ. ಅದನ್ನ ನೋಡಿ ಸೂರ್ಯ ಸರ್ ಯಾರೋ ಬೀಗ ಹಾಕ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ, ಯಾರೂ ಇಲ್ಲ ಲೇ ನಾನೇ ಹಾಕಿರೋದು ಬೀಗ ಅಂತ ಹೇಳ್ತಾನೆ ಸೂರ್ಯ.
ಆಗ ತನ್ನ ಗಾಡಿ ಲಾಕ್ ಆಗಿದ್ದು ಗೊತ್ತಾಗುತ್ತೆ. ಆಗ ಅಲ್ಲೇ ನಿಂತಿರೋ ಸೂರ್ಯ ಸರ್ ಗಾಡಿ ಲಾಕ್ ಆಗಿದ್ಯಾ, ಲಾಕ್ ಮಾಡಿದ್ದು ನಾನೇ ಅಂತ ಹೇಳಿದಾಗ ನನ್ನ ಗಾಡಿನೇ ಲಾಕ್ ಮಾಡ್ತೀನೋ ಅಂತ ಹೇಳಿ ಕೋಪದಿಂದ ಕೂಗಾಡ್ತಾ ಇರ್ತಾನೆ.
ಏ ಯಾಕಲೇ ಬೀಗ ಹಾಕಿದ್ಯಾ ಅಂತ ಕೇಳ್ತಾನೆ ವರುಣ್. ಆಗ ನಿಮ್ಗೆ ಮಾತ್ರ ರೂಲ್ಸು ರೆಗ್ಯುಲೇಷನಾ, ಬೇರೆಯವ್ರಿಗೆಲ್ಲ ಇಲ್ವಾ, ನೀವು ಮಾತ್ರ ನೋ ಪಾರ್ಕಿಂಗಲ್ಲಿ ಹಾಕೋದು, ನಾವೇನಾನ ಹಾಕ್ಬಿಟ್ರೆ ನೋ ಪಾರ್ಕಿಂಗಲ್ಲಿ ರೂಲ್ಸು ರೆಗ್ಯುಲೇಷನ್ ಅಂತ ನಮ್ಮ ಗಾಡಿನ ಒಳಗೆ ತಳ್ಳಿಬಿಡ್ತೀರಾ, ನಿಮಗೆಲ್ಲ ರೂಲ್ಸು ರೆಗ್ಯುಲೇಷನ್ ಏನೂ ಇಲ್ವಾ ಅಂತ ಕೇಳ್ತಾನೆ ಸೂರ್ಯ.
ರೂಲ್ಸು ಸರ್ ರೂಲ್ಸು, ನೀವು ಮಾಡಿರೋ ರೂಲ್ಸ್ ನ ನಿಮ್ಗೆ ಮನವರಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಹೇಳ್ತಾ, ಅಲ್ಲ ಸರ್, ನೋ ಪಾರ್ಕಿಂಗ್ ಜಾಗದಲ್ಲಿ ಗಾಡಿ ನಿಲ್ಸಿದಿರಲ್ಲ ಅಂತ ಹೇಳಿದಾಗ ಆಗ ಇನ್ಸ್ಪೆಕ್ಟರ್ ಅರುಣ್ ನೋ ಪಾರ್ಕಿಂಗ್ ಬೋರ್ಡ್ ನ ನೋಡ್ತಾನೆ.
ಆಗ ವರುಣ್ ಇದ್ಕೊಂಡು, ಏನು ಬೇಕು ಅಂತ ತರಲೆ ಮಾಡ್ತಾ ಇದೀಯಾ, ಈಗ ನಾನು ತುಂಬ ಅರ್ಜೆಂಟಾಗಿದ್ದೀನಿ, ಇವಾಗ ಕೊಡ್ತೀಯಾ ಇಲ್ಲ ಬೇಗ ಅಂತ ಕೇಳ್ತಾನೆ ವರುಣ್.
ಹಾಗೆ ಕೋಪದಿಂದ ಸೂರ್ಯನ ಹತ್ರ ಬರ್ತಾನೆ. ನಾನು ಆ ಬೋರ್ಡ್ ನ ನೋಡಿಲ್ಲ, ಅರ್ಜೆಂಟ್ ಅಲ್ಲಿ ಇದ್ದೀನಿ ಅಂತ ಹೇಳ್ತಾನೆ. ಅಲ್ಲ ಸರ್, ಇಷ್ಟು ದೊಡ್ಡದಾಗಿದೆ ಬೋರ್ಡು, ಕಾಣಿಸ್ಲಿಲ್ವಾ ನಿಮ್ಗೆ?
ಆಗ ಸೂರ್ಯ ಎದ್ಕೊಂಡು, ಏನು ಸರ್ ನಿಮಗೆ ಮಾತ್ರ ರೂಲ್ಸ್ ರೆಗ್ಯುಲೇಷನ್ನ, ಏನು ನಾನು ಬೇಕು ಅಂತ ಏನು ತರಲೆ ಮಾಡ್ತಿಲ್ಲ ಸರ್ ಅಂತ ಹೇಳ್ತಾನೆ.
ಅಲ್ಲ, ಒಂದ್ ವಿಷಯ ಹೇಳಿ, ನಾವೇ ಈ ಕೆಲಸ ಮಾಡಿದ್ರೆ ಸುಮ್ಮನೆ ಇರ್ತಿದ್ರಾ? ನಾವೇ ನೋ ಪಾರ್ಕಿಂಗ್ ಅಲ್ಲಿ ಗಾಡಿ ನಿಲ್ಸಿದ್ರೆ ಸುಮ್ಮನೆ ಇರ್ತಿದ್ರಾ?
ಆಗ ಅಲ್ಲೇ ಇದ್ದ ಒಬ್ಬ ಯಪ್ಪ, ಏನು ಸರ್ ನೀವು ಹೊಡಿತೀರಾ, ನಿಮ್ಗೊಂದು ನ್ಯಾಯ ನಮ್ಗೊಂದು ನ್ಯಾಯನಾ ಅಂತ ಕೇಳ್ತಾರೆ.
ಇಷ್ಟುದ್ದ ಬಿಲ್ ಬರ್ತಿರ್ಲಿಲ್ವಾ ಅಂತ ಹೇಳಿದಾಗ ಪಬ್ಲಿಕ್ ಎಲ್ಲ ಅಲ್ಲಿ ಸೇರ್ತಾರೆ. ಆಗ ಅದರಲ್ಲೊಬ್ಬ ಕರೆಕ್ಟ್ ಆಗಿ ಹೇಳಿದ್ರಿ ಸರ್, ಬೀದಿ ಬೀದಿ ನಿಂತು ನಮ್ಮನ್ನ ಚೆಕ್ ಮಾಡ್ತೀರಾ, ನಿಮ್ಗೆ ಕರೆಕ್ಟ್ ಆಗಿ ಇರೋಕ್ಕಾಗಲ್ವಾ ಅಂತ ಹೇಳಿ ಇನ್ಸ್ಪೆಕ್ಟರ್ ಅರುಣ್ಗೆ ಬೈತಾ ಇರ್ತಾರೆ.
ಹೆಲ್ಮೆಟು ಹಾಕೊಂಡಿರೋ ಓಡಿಸ್ತವನೇ ಇದೆ ಆಸಾಮಿ ಅಂತ ಹೇಳ್ತಾನೆ ಸೂರ್ಯ. ಆಗ ಚೇತು ಇದ್ಕೊಂಡು, ಸೂರ್ಯ ಬೇಡ ಕಣೋ ಸುಮ್ಮನೆ ಇರು ಅಂತ ಹೇಳ್ತಾನೆ.
ಆಗ ಸೂರ್ಯ, ನೋಡಿ ಸರ್, ಅವರು ಕರೆಕ್ಟ್ ಅಂತ ಇದ್ದಾರೆ.
ಆದರೂ ಸೂರ್ಯ ಚೇತು ಮಾತು ಕೇಳಲ್ಲ. ಏ ನೀನು ಸುಮ್ಮನೆ ನಿಂತ್ಕೊಳ್ಳೋ ಅಂತ ತುಂಬಾ ಗಲಾಟೆ ಮಾಡ್ತಾ ಇರ್ತಾನೆ.
ಹೌದಣ್ಣ, ನೀವೇನ್ ಕೆಲಸ ಮಾಡೋದು ಅಂತ ಕೇಳಿದಾಗ ಎಲೆಕ್ಟ್ರಿಷಿಯನ್ ಅಂತ ಹೇಳ್ತಾನೆ ಆ ವ್ಯಕ್ತಿ.
ಈ ಕಡೆ ವರುಣ್ ಕೂಡ ಗಲಾಟೆ ಮಾಡ್ತಾ ಇರ್ತಾನೆ.
ಅಲ್ಲ ಅಣ್ಣ, ಎಲೆಕ್ಟ್ರಿಷಿಯನ್ಗೂ ಒಂದು ರೂಲ್ಸು, ಪ್ಲಂಬರಿಗೆ ಒಂದು ರೂಲ್ಸ್ ಅಂತ ಇರುತ್ತಲ್ಲ, ರೂಲ್ಸ್ ಎಲ್ರಿಗೂ ಒಂದೇ ಅಲ್ಲ ಸರ್, ತಪ್ಪು ಯಾರು ಮಾಡಿದ್ರು ತಪ್ಪೇ ಅಲ್ವಾ ಅಂತ ಸೂರ್ಯ ಮಾತಾಡ್ತಿರುವಾಗ ನೀನು ಹೇಳಿದ ಅರ್ಥ ಆಗ್ತಿಲ್ವಾ, ನಾನು ಅರ್ಜೆಂಟ್ ಅಲ್ಲಿದ್ದೆ, ಎಮರ್ಜೆನ್ಸಿ ಇದೆ ಅಂತ ಹೇಳಿ.
ಚೇತು ಬೈದು ಕೀ ಇಸ್ಕೊಂಡು, ಸರ್ ಬನ್ನಿ ಸರ್ ಅಂತೇಳಿ ಬೈಕ್ ಸ್ಟಾರ್ಟ್ ಮಾಡಿ ಕಳಿಸ್ತಾನೆ. ಆಗ ಸೂರ್ಯ ಎತ್ಕೊಂಡು, ಇಂಥವ್ರೊಬ್ರು ಇರಬೇಕು ಕಣೋ ಚೇಪೆಕಾಯಿಗೆ ಖಾರ ಹಾಕಂಗೆ ಅಂತ ಹೇಳ್ತಾ ಇರ್ತಾನೆ.
ಆಗ ಸೂರ್ಯ, ಎಮರ್ಜೆನ್ಸಿ ಯಾರಿಗಿರಲ್ಲ ಸರ್, ಎಲ್ಲರಿಗೂ ಎಮರ್ಜೆನ್ಸಿ ಇರುತ್ತೆ, ನಾವು ಎಮರ್ಜೆನ್ಸಿಲಿ ಇದ್ದೀವಿ ಅಂತ ಹೇಳಿದ್ರೆ ನೀವು ಸುಮ್ಮನಾಗ್ಬಿಡ್ತೀರಾ, ಫೈನ್ ಹಾಕಲ್ವಾ ಅಂತ ಹೇಳಿ ಮತ್ತೆ ಬೈತಾ ಇರ್ತಾನೆ.
ಹಾಗೆ ಈ ಕಡೆ ಕೇಶವ ಮತ್ತು ಅವ್ರ ಹೆಂಡತಿ ಇಬ್ಬರೂ ರಂಗನಾಥ್ ಮನೆಗೆ ಬರ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ದಂಪತಿ ಸಮೇತ ಮನೆಗೆ ಬಂದ್ಬಿಟ್ಟಿದ್ದೀರಾ, ಚೆನ್ನಾಗಿದ್ದೀರಾ, ನೀವು ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ ಅಂತ ಕೇಳ್ತಾನೆ ರಂಗನಾಥ್.
ಆಗ ಇನ್ಸ್ಪೆಕ್ಟರ್ ಅವನಿಗೆ ತುಂಬಾ ಕೋಪ ಬರ್ತಿರುತ್ತೆ. ಆಗ ಸೂರ್ಯ, ಅಲ್ಲ ಸರ್, ನಾನು ಅವತ್ತು ಅರ್ಜೆಂಟ್ ಇದೆ, ಕಸ್ಟಮರ್ ಮನೇಲಿ ತೀರ್ಕೊಂಡಿದ್ದಾರೆ ಅಂತ ಹೇಳಿ ಒನ್ ವೇದಲ್ಲಿ ಬಂದೆ, ಗಾಡಿನ ಹಿಡಿದಾಕಿ 1,000 ರೂಪಾಯಿ ವಸೂಲಿ ಮಾಡ್ಬಿಟ್ರಿ, ಕೊಡ್ತೀರಾ ಇವತ್ತು 1,000 ರೂಪಾಯಿ ನನಗೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಅವನಿಗೆ ಟಾಂಗ್ ಕೊಡ್ತಾನೆ.
ಆಗ ಶಾಂತಿ ಕೂಡ ನೀವು ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಹಾಗೆ ಅಲ್ಲಿ ಸುಂದರಿ ಇದ್ಕೊಂಡು, ಮೀನಾ ಒಂದು ತಟ್ಟೆ ತಂದು ಕೊಡಮ್ಮ ತಾಂಬೂಲ ತಟ್ಟೆ ಅಂತ ಕೇಳ್ತಾಳೆ. ಇದೇನು ಕೇಶವ ಇದೆಲ್ಲ ಬೇಕೇನೋ ಅಂತ ಕೇಳ್ತಾನೆ ರಂಗನಾಥ್.
ಆಗ ಚೇತನ್, ಸುಮ್ಮನೆ ಇರೋ, ಬೇಡದೆ ಇರೋ ಉಸಾಬ್ರಿ ನಮ್ಗೆ ಯಾಕೋ ಅಂತ ಹೇಳಿ ಬೈತಿರುವಾಗ, ಯಾವುದೋ ಬೇಡದೆ ಇರೋ ಉಸಾಬ್ರಿ, ಈ ಸೂರ್ಯ ಒಂದ್ಸರಿ ಕಣ್ಣಿಟ್ರೆ ಆ ಶನಿ ಪರಮಾತ್ಮ ಕಣ್ಣಿಟ್ಟಂಗೆ, ನೋಡ್ತಾ ಇರು ಇವಾಗ ಅಂತ ಹೇಳ್ತಿರುವಾಗ, ಏ ನೀನ್ ಸುಮ್ಮನೆ ಇರು ಅಂತ ಹೇಳಿ ಸೂರ್ಯನ ಪಾಕೆಟ್ ಅಲ್ಲಿರೋ ಕೀನ ತಗೊಂಡು ಇನ್ಸ್ಪೆಕ್ಟರ್ ಅರುಣ್ ಗಾಡಿನ ಓಪನ್ ಮಾಡಿ ತಂದು ನಿಲ್ಲಿಸ್ತಾನೆ.
ಇದು ಪದ್ಧತಿ ಅನ್ನೋದೊಂದು ಇದೆಯಲ್ಲ ಅದಕ್ಕೆ ಅಂತ ಹೇಳ್ತಾನೆ ಕೇಶವ. ಆಗ ನಾನು ನಿಮ್ಮ ಮನೆಗೆ ಬಂದಾಗ ನಂಬಿಕೆ ಅನ್ನೋದೇ ಕಳ್ಕೊಂಬಿಟ್ಟಿದ್ದೆ, ನಾನು ಇನ್ನು ಬದುಕೇ ಹಾಳಾಗೋಯ್ತು ಅಂದ್ಕೊಂಡಿದ್ದೆ, ಅವತ್ತು ನಾವು ಬದುಕೇ ಹೊರಟೋಯ್ತು, ತಲೆ ಎತ್ಕೊಂಡು ಓಡಾಡೋಕ್ಕೆ ಆಗಲ್ಲ, ಇನ್ನು ನಾವು ಸಾಯೋದೇ ಗಟ್ಟಿ ಅಂತ ಅಂದ್ಕೊಂಡಿದ್ರಿ. ಆದರೆ ನಾವಿಷ್ಟು ಸಂತೋಷವಾಗಿ ಇರೋದಕ್ಕೆ ಕಾರಣನೇ ಸೂರ್ಯ ಮೀನಾ.
ಆಗ ಚೇತನ್, ನೋಡಿ ಸರ್, ಅವನೇನು ತಪ್ಪು ಮಾಡಿಲ್ಲ, ಅವ್ನು ಹೇಳಿದ್ರಲ್ಲೂ ಯಾವುದೇ ತಪ್ಪಿಲ್ಲ, ನೀವಿನ್ ಹೊರಡಿ ಅಂತ ಹೇಳಿದಾಗ ಕೋಪದಿಂದ ಇನ್ಸ್ಪೆಕ್ಟರ್ ಅರುಣ್ ಗಾಡಿನ ಹತ್ತಿ ಸೂರ್ಯನ ಗುರಾಯಿಸ್ತಾ ಇರ್ತಾನೆ.
ಆಗ ಸೂರ್ಯ ಎದ್ಕೊಂಡು, ನಾವಂಥ ಕೆಲಸ ಏನು ಮಾಡಿದ್ರಿ ಆಂಟಿ ನೀವು ಹೊಗಳೋದಕ್ಕೆ ಅಂತ ಹೇಳ್ತಾನೆ ಸೂರ್ಯ. ಆಗ ಕೇಶವ ಎದ್ಕೊಂಡು, ಕಣ್ಣೂರಿಸಿ ತುಟಿನ ಮೇಲೆ ನಗು ತರಿಸ್ಬಿಟ್ಟಲ್ಲಪ್ಪ, ಮಾನ ಮರ್ಯಾದೆ ಮನೆತನ ಅಂತ ಎಲ್ಲ ಕಾಪಾಡ್ಬಿಟ್ಟೆ ಅಂತ ಹೇಳ್ತಾನೆ ಕೇಶವ.
ಆಗ ಸೂರ್ಯ, ನೋಡಿ ಎಸ್ಕೇಪ್ ಆದ್ವಿ ಅಂತ ಅನ್ಕೋಬೇಡ್ರಿ, ನೀವು ಸಾಕ್ಷಿ ನನ್ನ ಹತ್ರ ಇದೆ, ನಾನು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದಾಗ, ಇದೇ ಕಣೋ ನಿನ್ಗೆ ಅಂತ ಹೇಳಿ ಕೋಪದಲ್ಲಿ ಸೂರ್ಯನ ಗುರಾಯಿಸ್ತಾ ಇನ್ಸ್ಪೆಕ್ಟರ್ ಅರುಣ್ ಅಲ್ಲಿಂದ ಹೊರಡ್ತಾರೆ.
ರಂಗ, ವಯಸ್ಸಲ್ಲಿ ಚಿಕ್ಕವನೇ ಇರ್ಬೋದು, ಆದರೆ ಬುದ್ಧಿವಂತಿಕೆಯಲ್ಲಿ ದೊಡ್ಡವನಪ್ಪ ಇವನು ಅಂತ ಹೇಳ್ತಾನೆ ಕೇಶವ.
ಆಗ ಚೇತನ್, ನಿನಗೆ ಸುಮ್ಮನಿರೋಕ್ಕಾಗಲ್ವೇನೋ ಅಂತ ಹೇಳಿದಾಗ, ಹೇಗೋ ಸುಮ್ಮನಿರೋದು, ಇವನ್ನ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ, ನೋಡ್ತಾ ಇರು ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ.
ಈಗ ನನ್ನ ಮಗಳ ಮದುವೆ ನಡೆಯೋಕ್ಕೆ ಕಾರಣನೇ ಇವರಿಬ್ರು ಅಂತ ಹೇಳ್ತಾನೆ ಕೇಶವ.
ಈ ಕಡೆ ರಂಗನಾಥ್, ಶಾಂತಿ ಹಾಗೂ ಮನೋಜ ಕಾಫಿ ಕುಡ್ತಾ ಕೂತಿರ್ತಾರೆ.
ಅದನ್ನು ಕೇಳಿ ಶಾಂತಿ, ಈ ಕೆಲಸ ಮಾಡೋದ್ರ ಜೊತೆಗೆ ನೀನು ದಳ್ಳಾಳಿ ಕೆಲಸ ಕೂಡ ಶುರು ಮಾಡ್ಕೊಂಬಿಟ್ಟಿದೀಯಾ ಅಂತ ಹೇಳ್ತಾಳೆ ಶಾಂತಿ.
ಅದೇ ಟೈಮಿಗೆ ಸರಿಯಾಗಿ ಕೇಶವ್ ಹಾಗೂ ಸುಂದರಿ ಮನೆಗೆ ಬರ್ತಾರೆ. ಆಗ ರಂಗನಾಥ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಏನ್ ಕೇಶವ, ಕುಟುಂಬ ಸಮೇತ ಬಂದ್ಬಿಟ್ಟಿದ್ರ, ಬನ್ನಿ ಹೇಗಿದ್ದೀರಾ ಅಂತ ಹೇಳಿ ಪರಸ್ಪರ ಶಾಂತಿ, ರಂಗನಾಥ್ ಹಾಗೂ ಕೇಶವ್ ಸುಂದರಿ ಮಾತಾಡ್ಕೊಳ್ತಾರೆ.
ಅವ್ನು ಮಾಡಿರೋ ಕೆಲಸನ ದಳ್ಳಾಳಿ ಕೆಲಸ ಅನ್ನಲ್ಲ, ದಳಪತಿ ಕೆಲಸ ಅಂತ ಹೇಳ್ತಾರೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ಅದನ್ನು ಕೇಳಿಸ್ಕೊಂಡ ಸೂರ್ಯ, ಮಾತಾಡಲಿ ಬಿಡು ದೇವರು, ನಾವು ಮಾಡೋ ಕೆಲಸದಿಂದ ಕೇಶವ ಅಂಕಲ್ ಖುಷಿಯಾಗಿದ್ದಾರೆ, ಇಂಥ ಕೆಲಸ ಎಲ್ಲ ಮಾಡ್ತೀರಿ ಅಂತ ಸಕ್ಕರೆನೂ ಖುಷಿಯಾಗ್ಬಿಟ್ಟಿದ್ದಾರೆ ನೋಡಪ್ಪು ಅಂತ ಹೇಳ್ತಾನೆ ಸೂರ್ಯ.
ಆಗ ಸುಂದರಿ, ಮೀನಾ ಹೋಗಮ್ಮ ಒಂದ್ ತಾಂಬೂಲದ ತಟ್ಟೆ ತಗೊಂಬಾ ಅಂತ ಹೇಳಿದಾಗ ಮೀನಾ ತಾಂಬೂಲದ ತಟ್ಟೆ ತಂದ್ಕೊಡ್ತಾಳೆ. ಆಗ ಅದರಲ್ಲಿ ಹಣ್ಣನ್ನ ಜೋಡಿಸ್ತಾ ಇರ್ತಾರೆ. ಆಗ ರಂಗನಾಥ್ ಅವರು, ಏನಪ್ಪ ಕೇಶವ, ಇದು ಮನೆ ಮನೆಯವರಾಗಿ ಇದೆಲ್ಲ ಬೇಕಿತ್ತ ಅಂತ ಹೇಳಿದಾಗ, ನೀನ್ ಸುಮ್ನಿರಪ್ಪ, ಪದ್ಧತಿ ಅಂತ ಒಂದಿದೆಯಲ್ಲ ಅಂತ ಹೇಳಿ ಹಣ್ಣನ್ನೆಲ್ಲ ಜೋಡಿಸಿ ರಂಗನಾಥ್ ಹಾಗೂ ಶಾಂತಿಗೆ ಕೊಡ್ತಾರೆ.
ಆಗ ಸೂರ್ಯ ಎದ್ಕೊಂಡು, ಒಟ್ಟಿನಲ್ಲಿ ಎಲ್ಲ ಖುಷಿಯಾಗಿದ್ದಾರೆ, ನಾವಂತೂ ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ ಖುಷಿ ಪಡ್ತೀರಿ ಅಂತ ಹೇಳ್ತಾನೆ ಸೂರ್ಯ.
ನಾನು ಮೊನ್ನೆ ಈ ಮನೆಗೆ ಬಂದಾಗ ನನ್ನ ಮಗಳು ಓಡೋಗಿದ್ದು ನೆನ್ಸ್ಕೊಂಡು ನಂಬಿಕೆನೆ ಕಳ್ಕೊಂಡ್ಬಿಟ್ಟಿದ್ದೆ.
ಆಗ ರಂಗನಾಥ್ ಇದ್ಕೊಂಡು, ಮದುವೆ ಡೇಟು ಫಿಕ್ಸ್ ಮಾಡಿದ್ದೀರೇನೋ ಅಂತ ಕೇಳ್ತಾನೆ. ಆಗ ಕೇಶವ ಎದ್ಕೊಂಡು, ಪತ್ರಿಕೆ ಪ್ರಿಂಟ್ ಮಾಡೋದಕ್ಕೆ ಕಳಿಸಿದ್ದೀನಿ ಅಂತ ಹೇಳ್ತಾನೆ.
ಇವತ್ತು ನಾನು ತುಂಬಾ ಖುಷಿಯಾಗಿದ್ದೀನಿ, ಅದಕ್ಕೆ ಕಾರಣನೇ ಈ ಸೂರ್ಯ ಮೀನಾ ಅಂತ ಹೇಳಿ ಸೂರ್ಯ ಮೀನನ್ನ ಹೊಗಳ್ತಾ ಇರ್ತಾರೆ.
ಅದಕ್ಕೆ ಮದುವೆಗೆ ಖಂಡಿತ ಬರಬೇಕು ಅಂತ ಸುಂದರಿ ಹೇಳ್ತಾಳೆ.
ಆಗ ಸುಂದರಿ, ಹೌದ್ ಕಣಣ್ಣ, ಅವತ್ತಿನ ಪರಿಸ್ಥಿತಿನೇ ಹಾಗಿತ್ತು, ಮಾನ ಮರ್ಯಾದೆ ಎಲ್ಲ ಹೊರಟೋಗಿ ಜನ ಆಡ್ಕೊಳ್ಳೋದನ್ನ ಕೇಳಿಸ್ಕೊಳ್ಳೋದಕ್ಕಿಂತ ದೇವ್ರ ಪಾದ ಸೇರೋದೇ ಮೇಲು ಅಂತ ಅನಿಸ್ಬಿಟ್ಟಿತ್ತು.
ಆಗ ಕೇಶವ ಎದ್ಕೊಂಡು, ಮೊದಲು ಪತ್ರಿಕೆ ನಿಮ್ಮ ಮನೆಗೆ ತಂದು ಕೊಡ್ತೀನಿ, ನೀವೇ ಮೊದಲು ನಮ್ಮ ಪತ್ರಿಕೆ ಇಸ್ಕೊಬೇಕು.
ಆದರೆ ಇವತ್ತು ಹಾಗಿಲ್ಲ, ತುಂಬ ಖುಷಿಯಾಗಿದ್ದೀವಿ.
ಹಾಗೆ ಬಂಧು ಬಳಗ ಅಂತ ತುಂಬ ಜನ ಇದ್ದಾರೆ, ಆದರೆ ನೀವೇ ಬರಬೇಕು ನಮ್ಮ ಮದುವೆ ನಡೆಸ್ಕೊಡೋಕ್ಕೆ ಅಂತ ಹೇಳ್ತಾನೆ ಕೇಶವ.
ಅದಕ್ಕೆ ಕಾರಣನೇ ನಿಮ್ಮ ಮಗ ಸೊಸೆ ಅಂತ ಹೇಳ್ತಿರ್ತಾಳೆ ಸುಂದ್ರಿ. ಸೂರ್ಯ, ಏನಂಕಲ್ ನೀವು, ನಾನೇನು ಅಂತ ಕೆಲಸ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿದಾಗ, ಅಲ್ಲಪ್ಪ, ಕಣ್ಣೀರನ್ನ ಒರೆಸಿ ತುಟಿಯಲ್ಲಿ ನಗು ತರಿಸಿದೆಯಲ್ಲ, ಅದಕ್ಕಿಂತ ದೊಡ್ಡ ಕೆಲಸ ಬೇಕಾ?
ಆಗ ಕೇಶವ ಎದ್ಕೊಂಡು, 45 ವರ್ಷದ ಸ್ನೇಹ, ನೀವಿಬ್ಬರೂ ಮುಂದೆ ಬಂದು ನಿಂತ್ಕೊಂಡು ಮದುವೆ ನಡೆಸ್ಕೊಡ್ಬೇಕು ಅಂತ ಹೇಳ್ತಿರ್ತಾನೆ.
ಇವತ್ತು ನನ್ನ ಮಗಳಿಗೆ ಮದುವೆ ಆಗ್ತಿದೆ, ಅದಕ್ಕೆ ಕಾರಣನೇ ನೀನು ಮೀನಾ ಅಂತ ಹೇಳಿ ಹೊಗಳ್ತಾ ಇರ್ತಾರೆ.
ಆಗ ರಂಗನಾಥ್ ಇದ್ಕೊಂಡು ಖಂಡಿತ ಬರ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಖಂಡಿತವಾಗ್ಲೂ ಎಲ್ಲರೂ ಬರ್ತೀರಾ ಅಂಕಲ್, ನೋಡಿ ನಿಮ್ಮ ಮದುವೆನ ಡಾಮ್ ಡೂಮ್ ಅಂತ ನಡೆಸ್ಕೊಡ್ತೀರಿ ಅಂತ ಹೇಳ್ತಿರ್ತಾನೆ ಸೂರ್ಯ.
ಆ ಮಾತು ಕೇಳಿ ರವಿ, ಶ್ರುತಿ ಹಾಗೂ ರಂಗನಾಥ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಆಗ ಶಾಂತಿ, ಓಹೋ ಈಗ ಮಾಡ್ತಿರೋ ಕೆಲಸದ ಜೊತೆಗೆ ದಲ್ಲಾಳಿ ಕೆಲಸನೂ ಶುರು ಮಾಡ್ಕೊಂಡಿದ್ಯಾ ಅಂತ ಹೇಳಿ ತುಂಬಾ ಕೀಳಾಗಿ ಸೂರ್ಯನ ಬಗ್ಗೆ ಮಾತಾಡ್ತಾಳೆ.
ಆಗ ಮನೋಜ ಎದ್ಕೊಂಡು, ಈ ಮದುವೆನ ಡಾಮ್ ಡೂಮ್ ಅಂತ ಅದು ಹೆಂಗೋ ಮಾಡೋದು, ಮದುವೆನ ಸೈಲೆಂಟಾಗಿ ಮಾತ್ರ ಮಾಡಬೇಕು ಅಂತ ಹೇಳ್ತಾನೆ ಮನೋಜ.
ಆಗ ರಂಗನಾಥ್ ಅವ್ರಿಗೆ ಕೋಪ ಬಂದು, ಅವ್ನು ಮಾಡಿರೋದು ದಲ್ಲಾಳಿ ಕೆಲಸ ಅಲ್ಲ ಕಣೆ, ದಳಪತಿ ಕೆಲಸ ಅಂತ ಹೇಳಿ ಹೆಮ್ಮೆಯಿಂದ ಸೂರ್ಯನ ಬಗ್ಗೆ ಹೇಳ್ಕೊತಾರೆ.
ಅದನ್ನು ಕೇಳಿಸ್ಕೊಂಡು ಸೂರ್ಯ, ನಿನ್ನ ಮಾತು ಡೈಲಾಗ್ನೆಲ್ಲ ನೋಡಿ ನಗೋರು ಯಾರೂ ಇಲ್ಲ, ನಿಮ್ಮ ಮಾತು ಕೇಳಿ ನಕ್ಕಿತ್ತು ಆ ಸಕ್ಕರೆ ಮಾತ್ರನೇ ಅಂತ ಹೇಳ್ತಾನೆ ಸೂರ್ಯ.
ಆಗ ಸೂರ್ಯ, ಮಾತಾಡ್ಕೊಳ್ಳಿ ಬಿಡಪ್ಪ ಸಕ್ಕರೆ, ನಾವು ಮಾಡಿರೋ ಕೆಲಸದಿಂದ ಕೇಶವ್ ಅಂಕಲ್ ಖುಷಿಯಾಗಿದ್ದಾರೆ, ಅಷ್ಟೇ ಸಾಕು, ನಾವು ಇಂಥ ಕೆಲಸನೂ ಮಾಡ್ತೀವಿ ಅಂತ ಹೇಳಿ ಆಶ್ಚರ್ಯ ಆಗಿದೆ ಸಕ್ಕರೆಗೆ.
ಆಗ ಕೇಶವ ಎದ್ಕೊಂಡು, ನನಗೆ ಗಂಡು ಮಕ್ಳು ಯಾರೂ ಇಲ್ಲಪ್ಪ, ನೀನೇ ಬಂದು ಮುಂದೆ ನಿಂತ್ಕೊಂಡು ಮದುವೆ ನಡೆಸ್ಕೊಡ್ಬೇಕು ಅಂತ ಹೇಳ್ತಾನೆ.
ನಾವು ಮನೆ ಹಾಳು ಕೆಲಸ ಮಾಡ್ತಿಲ್ಲ ಅನ್ನೋದೊಂದೇ ನಮಗೆ ಖುಷಿ, ನಮ್ಮಿಂದ ಎಲ್ಲರೂ ಖುಷಿಯಾಗಿದ್ದಾರಲ್ಲ ಅಷ್ಟೇ ಸಾಕು ಅಂತ ಹೇಳ್ತಿರ್ತಾನೆ.
ಆಗ ಮೀನಾ ಎದ್ಕೊಂಡು, ಅಂಕಲ್ ನೀವು ಯಾಕೆ ಹಂಗೆ ಅನ್ಕೊಂತೀರಾ, ನಾವಿದ್ದೀರಲ್ಲ, ಬರ್ತೀರಿ, ಎಲ್ಲ ನಡೆಸ್ಕೊಡ್ತೀರಿ ಅಂತ ಹೇಳ್ತಾಳೆ ಮೀನಾ. ಆಗ ಮೀನಾ ಎದ್ಕೊಂಡು, ಮದುವೆ ಡೆಕೋರೇಷನು ಮನೆ ಡೆಕೋರೇಷನು ಎಲ್ಲ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಸುಂದ್ರಿ ಇದ್ಕೊಂಡು, ತುಂಬ ಸಂತೋಷನಮ್ಮ, ನೀನು ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಕೇಳ್ಪಟ್ಟೆ ಅಂತ ಹೇಳ್ತಿರ್ತಾಳೆ ಸುಂದ್ರಿ. ಅಂಕಲ್ ಟ್ರಾವೆಲ್ಸು ನಾನೇ ನೋಡ್ಕೊತೀನಿ, ನೆಂಟ್ರು ಪಂಟ್ರನ್ನ ಬರೋರನ್ನ ಹೋಗೋರನ್ನ ನೋಡ್ಕೊಳೋದು, ಅಡ್ರೆಸ್ ಹೇಳೋದು ಇವೆಲ್ಲ ನಾನು ನೋಡ್ಕೊತೀನಿ ಅಂಕಲ್ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಸೂರ್ಯ ಎದ್ಕೊಂಡು ಇನ್ನೇನು ಕೆಲಸ ಇದೆ ಅಂತ ಹೇಳ್ತಿರ್ತಾನೆ. ಆಗ ಶ್ರುತಿ ಇದ್ಕೊಂಡು ಮೇಕಪ್ ಮಾಡೋದು, ಹುಡುಗಿಗೆ ಮೇಕಪ್ ಮಾಡೋದು ಇಲ್ಲೇ ಒಬ್ರು ಇದ್ದಾರಲ್ಲ ಅವ್ರಿಗೆ ಕೊಟ್ಬಿಡೋಣ ಅಂತ ಹೇಳ್ತಿರ್ತಾಳೆ ಶ್ರುತಿ. ಅದನ್ನು ಕೇಳಿ ಮನೋಜ, ನನ್ನ ರೋಹಿಣಿ ಹೇಳಬೇಕು, ನೀನು ಹೇಳೋದಲ್ಲ ಅಂತ ಹೇಳ್ತಿರ್ತಾನೆ ಮನೋಜ. ಸರಿ ಆಯಿತು, ನಿಮ್ಮ ರೋಹಿಣಿಗೆ ಹೇಳಕ್ಕೆ ಹೇಳಿ ಅಂತ ಹೇಳ್ತಾಳೆ ಶ್ರುತಿ. ಆಗ ರೋಹಿಣಿ ಇದ್ಕೊಂಡು ಸರಿ ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ರವಿ ಇದ್ಕೊಂಡು, ಅಂಕಲ್ ಸೂರ್ಯ ಹೇಳ್ದ ಕ್ಯಾಂಟೀನ್ ಕೆಲಸ ಎಲ್ಲ ಬೇರೆಯವ್ರಿಗೆ ಒಪ್ಸಿದ್ದೀರಂತ, ನಾನು ಸ್ಪೆಷಲಾಗಿ ಒಂದು ಸ್ವೀಟ್ ಮಾಡಿಕೊಡ್ತೀನಿ, ಹುಡುಗಿನ ಕಳಿಸೋವಾಗ ಕೊಡ್ತೀರಲ್ಲ ಅದನ್ನು ಅಂತ ಹೇಳ್ತಾನೆ ರವಿ. ಆಗ ಶಾಂತಿ ಇದ್ಕೊಂಡು ಸರಿ ಆಯಿತು, ಮದುವೆನ ನಮ್ಮನೆ ಕಡೆಯಿಂದನೇ ನಡೆಸ್ಕೊಡಂಗಿದ್ದೀರಾ ಫ್ರೀಯಾಗಿ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಕೇಶವ ನಮ್ಮ ಮನೆಯವನಿದ್ದಂಗೆ, ನಮ್ಮ ಮನೆ ಮಗಳ ಮದುವೆನ ನಾವೇ ಮುಂದೆ ನಿಂತ್ಕೊಂಡು ನಡೆಸ್ಕೊಡ್ಬೇಕು ತಾನೇ ರೀ ಅಂತ ಹೇಳ್ತಿರ್ತಾನೆ ರಂಗನಾಥ್. ಅದನ್ನು ಕೇಳಿ ಸೂರ್ಯ ಹಂಗೇಳಪ್ಪ ಅಂತ ಹೇಳ್ತಿರ್ತಾನೆ. ಅಂಕಲ್ ರಿಸೆಪ್ಷನಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಏನಾನ ಇಕ್ಬೇಕಂತಂದರೆ ಹೇಳ್ಬಿಡಿ, ನಮ್ಮ ಸಕ್ಕರೆ ಕೈಯಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇಕ್ಸ್ಬಿಡೋಣ ಅಂತ ಹೇಳ್ತಾನೆ ಸೂರ್ಯ. ಅದನ್ನು ಕೇಳಿ ಶಾಂತಿ ಬಾಯಿ ಬಿಟ್ಕೊಂಡು, ಏನು ಡ್ಯಾನ್ಸಾ ಅಂತ ಹೇಳ್ತಾನೆ. ಹ್ಞೂ ಸಕ್ಕರೆ, ಡ್ಯಾನ್ಸ್ ಅಲ್ಲ ಭರತನಾಟ್ಯ ಮಾಡ್ಸೋಣ ಅಂತ ಹೇಳಿದೆ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ಹ್ಞೂ ಬಂದ್ಬಿಡು, ಎಲ್ಲ ಫಂಕ್ಷನಲ್ಲೂ ನಾನು ಗೆಜ್ಜೆ ಕುಣ್ಕೊಂಡು ಕಟ್ಕೊಂಡು ಕುಣಿಯೋ ಡ್ಯಾನ್ಸರ್ ಅನ್ಕೊಂಬಿಟ್ಟಿದ್ಯಾ ನನ್ನ ಅಂತ ಹೇಳ್ತಾಳೆ ಶಾಂತಿ. ಆಗ ಶ್ರುತಿ ಇದ್ಕೊಂಡು, ಅತ್ತೆ ನಮ್ಮ ಮದುವೆ ಫಂಕ್ಷನ್ನಲ್ಲಿ ನೀವು ಡ್ಯಾನ್ಸ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾಳೆ ಶ್ರುತಿ. ಆಗ ಶಾಂತಿ ಇದ್ಕೊಂಡು, ಅದು ನಿನಗೋಸ್ಕರ ಮಾಡಿದ್ದು, ಹಾಗಂತ ಎಲ್ಲ ಕಡೆ ಮಾಡೋಕ್ಕೋಗಲ್ಲ ಅಂತ ಶಾಂತಿ ಕೋಪ ಮಾಡ್ಕೊಂತಾಳೆ. ಆಗ ಕೇಶವ ಇದ್ಕೊಂಡು, ನೀವು ಮದುವೆಗೆ ಬಂದರೆ ಸಾಕಮ್ಮ ಅಂತ ಹೇಳ್ತಿರ್ತಾನೆ ಕೇಶವ. ಅದನ್ನು ಕೇಳಿಸ್ಕೊಂಡು ರಂಗನಾಥ್, ಬರ್ತಾಳೆ ಬಿಡೋ, ಇನ್ನು ಮದುವೆಗೆ 1.5 ತಿಂಗಳು ಮಾತ್ರ ಅಷ್ಟೇ ಇರುತ್ತಾನೆ ಅಂತ ಕೇಳ್ತಾನೆ ರಂಗನಾಥ್. ಆಗ ಕೇಶವ ಇದ್ಕೊಂಡು, ಹೌದು 1.5 ತಿಂಗಳೇ ಇರೋದು, ದಿನಗಳೇನು ಹಿಂಗೆ ಉಂಡೋಗ್ತಾ ಇರ್ತವೆ ಅಂತ ಹೇಳ್ತಿರ್ತಾನೆ ಕೇಶವ. ಆಗ ಮೀನಾ ಸೂರ್ಯ ಇದ್ಕೊಂಡು, ಮಾವ ನಾವು ಹುಡುಗರ ಮನೆ ಕಡೆ ಮಾತಾಡಿದ್ದೀರಿ, ತುಂಬ ಒಳ್ಳೆಯವರು ಅಂತ ಹೇಳ್ತಾರೆ. ಹಾಗೆ ಕೇಶವ ಇದ್ಕೊಂಡು, ಹುಡುಗನ ಮಾವ ಒಬ್ಬನಿದ್ದಾನೆ, ಅವರು ತುಂಬ ಒಳ್ಳೆಯವರು, ಅವರೇ ಈ ಮದುವೆಗೆಲ್ಲ ಕೇಳಿ ಎಲ್ಲ ಒಪ್ಸಿರೋದು ಅಂತ ಹೇಳ್ತಾನೆ ಕೇಶವ. ಅವ್ರದ್ದೊಂದು ದೊಡ್ಡದು ತರಕಾರಿ ಅಂಗಡಿ ಇದೆ ಅಂತ ಹೇಳ್ತಿರ್ತಾನೆ ಕೇಶವ. ಅದನ್ನು ಕೇಳಿ ಶಾಂತಿ, ತರಕಾರಿ ಅಂಗಡಿ ಸಂಬಂಧನ ಇದು, ಸರಿ ಹೋಯ್ತು ಬಿಡಿ ಅಂತ ಹೇಳ್ತಾಳೆ ಶಾಂತಿ. ಆಗ ಕೇಶವ ಇದ್ಕೊಂಡು, ಹುಡುಗನ ಮಾವ ತರಕಾರಿ ಅಂಗಡಿಯಲ್ಲಿ ವ್ಯಾಪಾರ ಮಾಡೋದು, ಆದರೆ ಹುಡುಗ ದೊಡ್ಡ ಕೆಲಸದಲ್ಲಿದ್ದಾನಮ್ಮ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು, ಈ ಶಾಂತಿ ಎಲ್ಲಾದ್ರಾಗೂ ಕುಂತು ತೆಗಿಯೋದೆ, ವಾರಕ್ಕೆ ಬೇಕಾಗಿದ್ದ ತರಕಾರಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಸೇರುತ್ತೆ, ಇನ್ನು ಅದು ಖರ್ಚು ಇರಲ್ಲ ಬಿಡಿ ನಿಮಗೆ ಅಂತ ಹೇಳಿ ಪಾಪ ಅವ್ರನ್ನ ಚುಚ್ಚಿ ಮಾತಾಡ್ತಿರ್ತಾಳೆ ಶಾಂತಿ. ಹಾಗೆ ಸೂರ್ಯ ಎದ್ಕೊಂಡು, ಅವ್ರ ಭಾವನ ಬಗ್ಗೆ ತುಂಬಾ ಹೇಳ್ತಾ ಇದ್ದೀರಲ್ಲ ಅಂಕಲ್ ನೀವು, ಇನ್ನೊಂದು ಕಿತ ನಾವು ನೋಡಬೇಕಾಗಿತ್ತು, ಹಾಗೆ ಪರವಾಗಿಲ್ಲ ಬಿಡಿ, ಮದುವೆಯಲ್ಲಿ ಹೆಂಗೂ ಬರ್ತಿರಲ್ಲ ಅವಾಗ ನೋಡ್ಕೊತೀರಿ ಅಂತ ಹೇಳ್ತಾನೆ ಸೂರ್ಯ. ಆಗ ಕೇಶವ ಎದ್ಕೊಂಡು, ಅವರು ತುಂಬ ಒಳ್ಳೆಯವರಪ್ಪ, ಹುಡುಗಿಗೆ ಅಂತ ಎಷ್ಟು ಬೇಕೋ ಅಷ್ಟೇ ಖರ್ಚು ಮಾಡಿ ಅಂತ ಹೇಳ್ಬಿಟ್ರು ಅಂತ ಹೇಳ್ತಾನೆ ಕೇಶವ. ಅದನ್ನು ಕೇಳಿ ರಂಗನಾಥ್, ಒಳ್ಳೇದೇ ಆಯಿತು ಬಿಡೋ ಅಂತ ಹೇಳ್ತಿರ್ತಾನೆ. ನೀನು ಮೊದಲೇ ಅಮಾಯಕ ಕಣೋ, ಯಾರು ಹೇಳಿದ್ರು ನಂಬಿಡ್ತೀಯ, ಹುಷಾರಾಗಿರು ಅಂತ ಹೇಳ್ತಿರ್ತಾನೆ ರಂಗನಾಥ್ ಕೇಶವನ್ಗೆ. ಆಗ ಮೀನಾ ಇವ್ರಿಗೆ ಕಾಫಿ ತಂದುಕೊಡು ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಕೇಶವ ಅಮಾಯಕ, ಇವರು ಭಾರಿ ಬುದ್ಧಿವಂತರು, ಅದಕ್ಕೆ ಇವು ಕೊಟ್ಟವಳನ್ನ ತಂದು ಮನೆ ಸೊಸೆ ಮಾಡಿರೋದು ಅಂತ ಹೇಳ್ತಿರ್ತಾಳೆ ಈ ಶಾಂತಿ. ಹಾಗೆ ಕೇಶವ ಅವರೆಲ್ಲ ಕಾಫಿ ಕುಡಿದು ಅಲ್ಲಿಂದ ಹೊರಡ್ತಾರೆ.